ಸಾನ್ನಿಧ್ಯದಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಇವತ್ತು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ದುರ್ಗಾಂಬ ಕಲಾವಿದರು ಪರಪಾದೆ ಅಭಿನಯದ ವರಪಾದೆ ರಮೇಶ್ ವರಪಾದೆ ಅವರು ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ವೇದಿಕೆಗೆ. ಈ ನಾಟಕದ ಸಾರಥ್ಯವನ್ನು ವಹಿಸಿರುವಂಥ ರಮೇಶ್ ವರಪಾದೆ ಹಾಗೂ ನಿರ್ದೇಶನ ಮಾಡಿದಂಥ ಯದುವಿಟ್ಲ ಕೂಡ ವೇದಿಕೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಬನ್ನಿ. ವಿಟ್ಲ ಅರಮನೆಯ ರಾಮವರ್ಮ ವಿಟ್ಲ ಅರಮನೆ ಹಾಗೂ ವೀಣಾ ನರಸಿಂಹವರ್ಮರಿದ್ದಾರೆ. ತಾವು ರಾಜಾರಾಮ ವರ್ಮರು ವಿಟ್ಲ ಅರಮನೆಯವರು ಇದ್ದಾರೆ. ಹಾಗೆಯೇ ವೀಣಾ ನರಸಿಂಹವರ್ಮರಿದ್ದಾರೆ. ವಿಟ್ಲ ಅನುವಂಶಿಕ ಮುಕ್ತೇಶ್ವರರ ಮುಂದಾಳುತ್ವದಲ್ಲಿ ನಡೆಯುವಂಥ ಈ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವರ ಮೂಲಕ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಇವತ್ತು ಅರಮನೆಯ ರಾಜಾರಾಮ ವರ್ಮರು ಮತ್ತು ನರಸಿಂಹ ವೀಣಾ ನರಸಿಂಹ ಅವರಿದ್ದಾರೆ. ಅವರು ದೇವರ ಗಂಧ ಪ್ರಸಾದ ಮತ್ತು ನೆನಪಿನ ಕಾಣಿಕೆಯನ್ನು ರಮೇಶ್ ವರಪಾದೆ ಅವರಿಗೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ವಂದನೆಗಳು ರಾಜಾರಾಮ್ ವರ್ಮರಿಗೆ ಹಾಗೂ ವೀಣಾ ನರಸಿಂಹ ವರ್ಮರಿಗೆ. ಇವತ್ತಿನ ನಾಟಕವನ್ನು ನಿರ್ದೇಶನ ಮಾಡಿದಂಥ ಯದುವಿಟ್ಲ ಸರ್ ಅವರಿದ್ದಾರೆ ಹಾಗೂ ಅದರ ಸಾರಥ್ಯವನ್ನು ವಹಿಸಿದಂಥ ರಮೇಶ್ ವರಪಾದೆ ಅವರು ಹಾಗೂ ತಂಡದ ಎಲ್ಲ ಕಲಾವಿದರಿಗೆ ವಂದನೆಗಳನ್ನು ಸಲ್ಲಿಸ್ತಾ ನಿಮ್ಮ ಯಶಸ್ವಿ ಪಯಣಕ್ಕೆ ಇನ್ನಷ್ಟು ಅವಕಾಶಗಳು ಆ ಪಂಚಲಿಂಗೇಶ್ವರನ ಹಾಗೂ ವಿಟ್ಲ ಅರಮನೆಯ ಎಲ್ಲ ಪ್ರತಿನಿಧಿಗಳ ಅನುಗ್ರಹದಿಂದ ಯಶಸ್ವಿಯಾಗಿ ಮುನ್ನಡೆಯಲಿ ಅಂತ ಆ ದೇವರಲ್ಲಿ ಮಗದೊಮ್ಮೆ ಪ್ರಾರ್ಥಿಸ್ತಾ ನಾಟಕವನ್ನು ಮುಂದುವರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ವಂದನೆಗಳು.